ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ಹೊಸ ವ್ಲಾಗಿಗೆ ಸುಸ್ವಾಗತ.
ವಾಗತ ವಾಗತ. ನೋಡ್ರಿ ಫ್ರೆಂಡ್ಸ್, ಈಗ ಹೊಸ ಫಾಲ್ಸಿಗೆ ಬಂದೇವು ನಾವು. ಯಾವ್ದಂದ್ರ ಕಾಲು ಕಾಲು ಫಾಲ್ಸ್, ಭಾಲು ಕಾಲು.
ಕಾಲು ಫಾಲ್ಸ್.
ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ ಹೆಸರು. ಬರ್ರಿ ನೋಡೋಣ ಬರ್ರಿ ಹೆಂಗೈತೆ ಅಂತ ಹೇಳಿ.
ನೋಡ್ರಿ, ಇಲ್ಲೇ ಕಾರ್ ಪಾರ್ಕಿಂಗ್ ಮಾಡೀವಿ ನಮ್ಮ ಎರಡು ಕಾರ. ಈಗ ಬರ್ರಿ ಹೋಗುನ್ ನಾವು ಫಾಲ್ಸ್ ನೋಡ. ಜಲ್ದಿ ಜಲ್ದಿ ಬರ್ರಿ.
ಹಿಂಗ ಹೋಗೋದಾ?
ಹಾ, ಮತ್ತೆ ಹಿಂಗ ಹೋಗೋದು, ಮತ್ತೆ ಏನು ಊಟ ಮಾಡಿ ಹೋಗ್ಬೇಕೇನ?
ಆನ್ the way ನಡಿ.
ನೋಡ್ರಿ, ಇಲ್ಲೇ ಎಲ್ಲಾರು ಜಮಾ ಆಗ್ಯಾರ, ಈಗ ಹೊಂಟಾರ ಎಲ್ಲಾರು.
ಎಷ್ಟು ಮಂದಿ? ಒಂಬತ್ತು ಮಂದಿ ಅದಾರ.
ಹಾ,
ಒಂಬತ್ತು ಮಂದಿನೂ ಚಡ್ಯಾಗ ಚರಕ್ ಚರಕ್ ಅನ್ಕೋತಾರ.
ನವಗ್ರಹ.
ಹಂಗ ಹಂಗೈತ್ರಿ ರಸ್ತೆ, ನಡ್ಕೊಂಡು ಹೋಗ್ಬೇಕ. ಏನ್ ಗೊತ್ತಾಗೋಲ್ತ್ರಿ ನಮಗ. ಬರೀ ಈಗ ಮೂರ್ನಾಲ್ಕ ಇದಾದು ಫಾಲ್ಸ್ ಪಾಟ್ಗಳು, ಬರೀ ನಡ್ಕೊಂಡ ಹೋಗೋದಾಗೈತ್ರಿ ನಾಲ್ಕೈದು ಕಿಲೋಮೀಟ್ರ್. ಧಾರವಾಡ ಮುಟ್ಟು ಮಠ ಕಾಲ್ ಕೈ ನುಸುವಂಗ್ ಮಾಡ್ಬ್ಯಾಡಪ್ಪ.
ವ್ಯಾಲಿನಿ ಸ್ಪ್ರೇ, ಒಮಿನಿ ಸ್ಪ್ರೇ ಹೊಡ್ಕೊಳ್ಳೋದು, ನಡೆಯೋದು, ಗಾಡಿ ಹೊಡೆಯೋದು.
ಆಗ ಆಗ ನಾವು ಮಾಡಿದ್ದನ.
ಟ್ಯಾನ್ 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 ಟ್ಯಾನ್.
ಒಂದೊಂದು ಹತ್ತತ್ತು ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕ್ರಿ.
ಎಲ್ಲಾರು ಜೊತೆಗೆ ಹೋಗ್ಬೇಕು. ಅಣ್ಣ, ಎಷ್ಟು ಕಿಲೋಮೀಟರ್?
ನೋಡ್ರಿ, ಇಲ್ಲೇ ಈಗ ಶಾರ್ಟ್ ಕಟ್ ಅಂತ ಒಳಗೆ ಹೊಂಟಾರ ಅವ್ರ. ಎಲ್ಲಿ ಹೊಂಟಾರಪ್ಪ ಅಂತಂದ್ರ ನಾವು ಇಲ್ಲ ಐತ್ ನೋಡ್ರಿ, ಇಲ್ಲಿ ಒಂದು ಫಾಲ್ಸ್ ಕಾಣತೈತ್ ನೋಡ್ರಿ ನಿಮ್ಗೆ. ಈ ಫಾಲ್ಸಿಗೆ ಹೊಂಟೀವಿ ನಾವು. ಬರ್ರಿ, ಇವ್ರ ಕುಟ್ಟ ನಾವು ಹಿಂದೆ ಹೋಗೋಣ. ಇವ ನಮ್ಮ ರಾಜು ನೋಡ್ರಿಪ್ಪ, ಅದು ನಡ್ಯಾತಾನ್ರಿ, ಬೆಂಕಿ ರೀ ಇವ. ಎಲ್ಲಿ ಬಾರು.
ನಡಿಯೋ, ಬರಾತೇನ್ ನಡಿ, ಕಾಲ್ ನೋವತ್ತಾವಪ್ಪ, ಮೊನ್ನೆಯಿಂದ ನಡಿಯೋದಾಗೈತಿ.
ಹೌದೌದು.
ಕಂಟಿನ್ಯೂ ಮೂರ್ ಮೂರ್.
ರಿದ್ವಿ ಜೊತೆಯಲ್ಲಿ ಬರೇ ನೇಚರ್ ಇಲ್ಲಿ ನಿಂತ ನೋಡಿದ್ರ ಹೆಂಗ ಅನಸ್ತೈತಪ್ಪ ಅಂತಂದ್ರ ಆಹಾ ಅನಸ್ತೈತ್ ನೋಡ್ರಿ. ಕಲ್ಯಾ
ಯಾಕೋ ಏನಾಗೈತೋ ನಿಂಗ?
ಹ್ಮ್ ಕಾಲು ಸ್ವಲ್ಪ
ಇನ್ನು ಸ್ಟಾರ್ಟ್ ಆಗಿಲ್ಲ, ಕಾಲ್ ನೋಸಕ್ ಸ್ಟಾರ್ಟ್ ಆದ್ವಾ ನಿಂಗ?
ನೀ ಅದ ಸ್ಪ್ರೇ ಹೊಡ್ಕೊಂಡಿ ಇದಾತಾವೆಲ್ಲ ಕಾಲು.
ಹ್ಮ್ ನೋಡ್ರಿಲ್ಲೇ ಬಿದ್ವಿಯಪ್ಪ ಅಂತಂದ್ರ ಮುಗ್ದೋ ಹೋತ್ರಿ ಫ್ರೆಂಡ್ಸ್. ಕಾಲ್ ಗಟ್ಟಿಟ್ ಹೋಗ್ಬೇಕ್ರಿ ನೀವು ಬಂದ್ರ, ಕಾಲ್ ಗಟ್ಟಿಟ್ ಹೋಗ್ರಿ. ಇದು ಇದು ಎಲ್ಲಪ್ಪ ಅಂತಂದ್ರ ಕಾಲು ಫಾಲ್ಸ್ ಅಂತಾರ ಇದಕ್ಕ. ಏನಪ್ಪಾ ಅಂತಂದ್ರ ಕಾಲು ಫಾಲ್ಸ್, ಸಾರಿ. ನೋಡ್ರಿ ಅವ ಹೆಂಗ ಬರತ್ತಾನ ನೋಡ್ರಿ ಅವ. ಎಲ್ಲಾರು ಮುಂದಿದ್ರಿ, ಇವ ಹಿಂದಿರ್ತಾನ ನೋಡ್ರಿ ಅವ. ಜಲ್ದಿ ಜಲ್ದಿ ಬಾರು ಓಯ್, ಪಟ ಪಟ್ ನಡಿಲಿ.
ಏ ನನಗೆ ಬಿಟ್ಟು ಹೋರಿ ನೀವು ಮುಂದೆ.
ಯಾಸಿನ್ ನೀಲಿ ಎಲ್ಲಿ ಬಿಟ್ಟು ಬಂದಿ?
ಇಲ್ಲಿ ನಮ್ ನಮ್ ಕಾರ್ ಒಳಗೆ ಇಟ್ಟು ಬಂದೀವಿ.
ಚಲೋ ಊಟ ಜೋಳ ತಿನ್ನೋಣ ಅಂತೇಳಿ ನಮ್ಮ ಅಣ್ಣಾರು ಮಾಡ್ಕೊಡಾಕತ್ತಾರ. ಆರಾಮದಿರಿ? ಆರಾಮದಿರಿ? ಆರಾಮಿರ್ರಿ ಹಿಂಗ. ಎಷ್ಟು ಗೊಂಜಾಳ ತಗೊಳಕತ್ತೀರಿ?
ಒಂಬತ್ತು.
ಒಂಬತ್ತ.
ಹಾ, ಅಯ್ಯೋ ಒಂಬತ್ತು ಅದಾವ ಇಲ್ಲೋ ಇವು.
ಅವು ಕಡೆ ಇಟ್ಟವ್ರಿ ಕೆಳಗ.
ಮೂರು ನಾಲ್ಕು ಐದು.
ನಾವು ಏನ ಬೈ ನಾವು.
ಹಾ, ಏನು
ಹಾ, ಓಕೆ, thank you. ಅವ್ರು ತರ್ತಾರು.
ಕೊಂಡಾರ ಲಕ್ಕ.
ಎಲ್ಲ ಪಟ್ ಪಟ್ ತಗೊಂಡಾರ ಪಟ್. ಆದ್ರೆ ಇಬ್ರಾರ ನಂಗೂ ಬೇಕ್ರಿ, ಎರಡು ಎರಡು ಸತಿ. ಬೇಡ, ಇಬ್ರಿಗೂ ಒಂದ್
एक किलोमीटर नदी.
ಹಾ, ಫಸ್ಟ್ ನನಗ ಸಿಕ್ತು. ಟಂಟಾಡ.
ಇಲ್ಲಿ ಕಾಡ್ನ್ಯಾಗ ಟ್ರ್ಯಾಕಿಂಗ್ ಮಾಡಾಕತ್ತೇವ್ರಿ. ಹ್ಮ್ ಹೊಟ್ಟೆ ಹಸಿ ಆಗತೈತಿ, ಅದಕ್ಕೆ ಅಲ್ಲಿ ಗೊಂಜಾಳ ಸುಡಾಕತ್ಯಾರ. ಅದನ್ನ ಗೊಂಜಾಳ ತಿನ್ನಾಕಂತೇಳಿ ಒಂಬತ್ತು ಆರ್ಡರ್ ಮಾಡೀವ್ರಿ. ಒಂಬತ್ತು ತಗೊಂಡ ಎಲ್ಲಾರು ತಿಂತೇವ್ರಿ. ಆಮೇಲೆ ಏನಂದ್ರ ಮಳ್ಯಾಗ ಗೊಂಜಾಳ ತಿನ್ಬೇಕ್ರಿ, ಅಂದ್ರ ಸ್ವಲ್ಪ ಹೊಟ್ಟಿ ಮತ್ತು ಆಮೇಲೆ ಚಲೋ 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 ಟೇಸ್ಟ್ ಹಸ್ತೈತ್ರಿ. ನೋಡ್ರಿ ಅಲ್ಲಿ ಸ್ವಲ್ಪ ಇವ್ರಿಬ್ರು ತಗೊಂಡಾರ ನೋಡ್ರಿ.
ಯಾಸಿನ್, ಮಸ್ತ್ ಐತ್ರಿ. ಉಪ್ಪು ನಿಂಬೆ ಹುಳಿ. ನಂಗು ನಂಗು ನಂಗು.
ಇದೇ ದುಕಾನ ಅದ ಅಜ್ಜ.
ಏ ಸ್ವಲ್ಪ ಹಗರಕ್ ನಡೀರು, ಭಾಳ ಭಾಳ ಕಠಿಣ.
ಈ ಕಟ್ಗಿ ತಗೋ.
ಕಂಟಿನ್ಯೂ ಮೂರ್ ದಿವಸ ನಡೆದ್ರು.
खाना खाना भी मिलता है इधर गांव में.
ತಗೋರಿ ಯಾರ.
हाँ हाँ ऑर्डर देंगे ना, हाँ मिलता है.
क्या क्या भाई?
पहले बताना पड़ता है.
कितने कितने लोग अल्लू अल्लू अल्लू.
बताना पड़ता है. ऑर्डर को ले.
ನಾ ಚಾಲು ಮಾಡಿದೆ ರೀ ತಿನ್ನಾಕ, ಏನ್ ಮಾಡ್ಲಿರಿಪ್ಪ.
ನಂಗ ಸಿಕ್ಕಿಲ್ರಿ ಇನ್ನು, ಇನ್ನೂ ರೆಡಿ ಆದಿತ್ರಿ ಅದ. ನಂಗೂ ಸಿಕ್ತು ನೋಡ್ರಿ. ಬರ್ರಿ ಈಗ ಹೋಗಿ ಕುಂತ್ ತಿನ್ನೋನು. ಫ್ರೆಂಡ್ಸ್, ಈಗ ಗೊಂಜಾಳ ತಿಂದು ಮುಗೀತ. ಈಗ ಮತ್ ಮುಂದ್ ಹೊಂಟೇವಿ. ಈಗ ನಡ್ಕೊಂತ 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 ಹೊಂಟೇವಿ ಮುಂದೀಗ.
ನಡ್ಕೊಂತ ನಡ್ಕೊಂತ ನಡ್ಕೊಂತನ ಹೋಗುದೈತು, ಸಾಕಾತ್. ನಡ್ಕೊಂಡ್ ನಡ್ಕೊಂಡ್ ನಡ್ಕೊಂತ ಹೋಗಿ
ಇನ್ನು ಎಷ್ಟ್ ನಡಿಬೇಕಂದ್ರ ನಮಗೂ ಗೊತ್ತಿಲ್ಲ. ಅವ್ರು ಎರಡ್ ಕಿಲೋಮೀಟರ್ ಅಂದಾರ ಅಂಗಡಿದವ್ರ. ನಡ್ರಿ ಹೋಗುನು. ನೋಡ್ರಿ ಇಲ್ಲೇ ನೀರ್ ಹೆಂಗೈತ್ ನೋಡ್ರಿ ಇಲ್ಲೇ. ಇದ್ರೊಳಗಿಂದ ನಡ್ಕೊಂತ ಹೋಗ್ಬೇಕಂತ. ಬರ್ರಿ ಹೋಗುನು ನಡ್ಕೊಂತ. ಜಸ್ಟ್ ಅದ್ ಪಾರ ಆತ್ರಿ. ಈಗ ಮತ್ತ ಮುಂದ್ ನಡ್ಕೊಂತ ಹೊಂಟೀವಿ. ಮಳಿ ಅಂದ್ರ ಫುಲ್ ಜೋರ್ ಬರತೈತಿ ಫ್ರೆಂಡ್ಸ್. ಫುಲ್ ಅಂದ್ರ ಫುಲ್ ಜೋರ್ ಐತಿ ಮಳಿ.
ಅರಿ ಫ್ರೆಂಡ್ಸ್, ನಾನು ಮುಂದ್ ಮುಂದ್ ಹೊಂಟಿದ್ದೆ, ನಮ್ಮ ಹುಡುಗ ವಿಡಿಯೋ ಮಾಡ್ಕೊಂಬರತ್ತಿದ್ದ, ನಾ ಹಂಗ ಕೊಟ್ಟಿದ್ದೆ ರೀ ವಿಡಿಯೋ ಮಾಡಂತ ಹೇಳಿ. ಈಗ ನೋಡ್ರಿ, ನಾ ಕಂಟಿನ್ಯೂ ಇರ್ತೇನೆ ನಿಮ್ ಕೂಡ. ಬರ್ರಿ ಹಂಗಾರ. ನೋಡ್ರಿ, ಮಳ್ಯಾಗ ಹಿಂಗ ನಡ್ದಾಡ್ಬೇಕು ನೋಡ್ರಿ. ಏನ್ ಮಾಡ್ತೀರಿ, ಮಳ್ಯಾಗ ಹಿಂಗ್ ತೋರ್ಸ್ಕೊಂಡನ ಹೋಗ್ತಿರ್ಬೇಕ್ರಿ.
ಇವ್ ನೋಡ್ರಿ ಇವ ಇವ ಶಂಕ್ರು ಅಂತ ಹೇಳಿ.
ಹಾ, ಶಾಲೆ ಶಂಕರ್ ನೀವು.
ನಾ ಸಾಕ್ ನಡಿವ ಎಲ್ಲ ಬಿದ್ದಿದ್ದಿ.
ಇದ ಕಾಡ್ರಿ, ಕಾಡ್ ಒಳಗ ಇಲಿ ಅದಾವಂತ, ಬೆಕ್ಕ ಅದಾವಂತ, ಆಮೇಲೆ
ಕಾಡ್ಬೇಕ್ರಿ,
ನಮ್ ಕಡೆ ಒಂದ್ ಬೆಕ್ ತಗೊಂಬಂದ ನಾವು
ಕಾಡ್ ಬೆಕ್ಕ,
ಕಾಡ್
ಲೋಕಲ್ ಬೆಕ್
ಆಮೇಲೆ ಚಿರತೆ, ಕಾಡ್ ನಾಯಿ ಅದಾವಂತ.
ನಾಯಿ.
ನಮ್ ಕಡೆ ಒಂದ್ ಲೋಕಲ್ ಬೆಕ್ ಹಿಡ್ಕೊಂಡ್ ಬಂದೇವ್ ನಾವು ಗಾಡ್ಯಾಗ.
ಹಾ, ಇಲ್ಲೇ ಐತ್ ನೋಡ್ರಿ ನಮ್ ಲೋಕಲ್ ಬೆಕ್ಕ.
ಅದ್ ನಾಯಿ ಹೆದರತೈತಿ ಇದು.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೀರ್ ಹೆಂಗ್ ಬರಾತೈತಿ ಬಾ ಅಂದ್ರ ಹಿಂಗ್ ಬರಾತೈತಿ ನೀರ್.
ಇದೆಲ್ಲ ಇದ್ ನೋಡ್ರಿ, ಅಲ್ಲಿ ಹರಿಯಾತಿದ್ ಫಾಲ್ಸಿಂದ ನೀರ್ ಇದು ಎಷ್ಟು ಜೋರ ಬರತೈತಿ, ಭಾಳ ಕೆಟ್ಟ ಜೋರ ಬರತೈತಿ.
ಆದ್ರ ನಮ್ ಸೇಫ್ಟಿಗ್ ನಾವೇ ಇರ್ಬೇಕು. ಜಕ್ಕೊಂಡ್ ಹೋತ ನೀರ.
ಹಾ, ಜಕ್ಕೋಟ ಜಕ್ಕೊಂಡ್ ಹೋತಂದ್ರ ಮುಗೀತ್ರಿ ನಮ್ ಕತಿ.
ನೋಡ್ರಿ ಇಲ್ಲಿ. ಈಗ ಅಲ್ಲಿ ಫಾಲ್ಸ್ ಮುಂದ್ ಹೊಂಟೇವಿ.
ಫ್ರೆಂಡ್ಸ್ ಅಲ್ರಿ
ಯಾಕಂದ್ರ ಇದು ದಾಟಿ ಹೋಗ್ಬೇಕಂತ ನಾವ.
ಫ್ರೆಂಡ್ಸ್,
ದಾಟ್ ಹೋದಾಗ ನಮಗ ಆ ಫಾಲ್ಸ್ ಕಾಣ್ತೈತಿ.
ಫ್ರೆಂಡ್ಸ್ ಇವ ಹುಚ್ಚದಾನ್ರಿ ಇವ. ಯಾರ ಇಂತದ್ರಾಗ ಹೋಗುದ್ ಬೇಕಾರ ಲೈಫ್ ಜಾಕೆಟ್ ಹಾಕೊಂಡ್ ಬಿಟ್ಟ ಇವ್ ನೋಡ್ರಿಲ್ಲ, ಈ ಜರ್ಕಿನ್ ಹಾಕೊಂಡ್ ನಾನೇ ರಾಗ್ ಹಾಕೊಂಡ್ ಬಂದಾನ. ಇದು ಇವ್ನಿಗೆ ಎಬ್ಸಂಗಿಲ್ರಿ, ಇನ್ನೂ ಮುಳುಗ್ತೈತಿ. ಲೇ ಬಾಡನ್ಕೆ ಸೈಡ್ ಹೋಗದ ಹೋಗುನಂತೆ ಏನ್ ಮತ್ತೆ ಎಲ್ಲ ಹೋಗುನಂತೆ.
ಹೊಸ ಜಾಕೆಟ್ ಇದು.
ಜಾಕೆಟ್ ಅಂತ ನೋಡಿ. ಏನ್ ಏನ್ ಮಾತಾಡ್ತಿ?
ಇದನ್ನ ಪಾರ್ ಮಾಡ್ಬೇಕಂತ ನೋಡ್ರಿ ನಾವ್ ಈಗ. ನನಗಂತೂ ಆಗುದಿಲ್ಲಪ್ಪ,
ನೋಡ್ರಿಪಾ, ಇದ ಇಲ್ಲಿಂತ್ರ ಈಗ ನಾವ್ ಇದ ಪಾರ್ ಮಾಡಿ ಹೋಗ್ಬೇಕಂತ. ನಮ್ ಕಡೆ ಆಕೇತಿ ಇಲ್ಲಿ ನೋಡೋನ್ ತಡೀರಿ.
ನೀರಿನ ಫೋರ್ಸ್ ಬಾಳ ಐತಿ,
ಆಕೈತಿ
ನೋಡ್ರಿ ನೀವು, ಆಕೇತಿ
ವಸ್ತ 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 ವಸ್ತ
ಆಕೈತಿ
ಪಕ್ಕಾ
ಬರಾಕತೈತಿ ನೀರ ಹಂಗ.
ಪಕ್ಕಾ ಚಾಲೆಂಜ್ ಮಾಡೋಣ್ರಿ.
ಆಕೇತಂತ್ರಿ. ಹೋಗೋನ್ ಬರ್ರಿ.
ಹಲೋ ಫ್ರೆಂಡ್ಸ್, ಏನಾತ್ಪ ಅಂತಂದ್ರೆ ನಮ್ಗೆ ಇಲ್ಲಿಂದ ಆ ಕಡೆ ಮಟ್ಟ ಹೋಗ ಆಗಿಲ್ಲ. ಅದ್ರ ಸಂಬಂಧ ಭಾಳ ಡೀಪ್ ಐತಂತದ, ಅದಕ್ಕೆ ಇಲ್ಲೇ ಹೊಳ್ಳಿ ವಾಪಸ್ ಬಂದ್ಬಿಟ್ಟಿವ್ ನಾವು.
ಮಿಷನ್ ಫೇಲ್ ಆತ್ರಿ, ಎಲ್ಲ ಫೇಲ್ ಆತ ನೋಡ್ರಿ. ಇಲ್ಲಿ ಮಳಿ ಬಂದ್ ಜೋರ ನೀರ್ ಹರಿಯಾಕತೈತಿ, ದಾಟಾಕ ದಾರಿ ಇಲ್ಲ.
ನೋಡ್ರಿಲ್ಲೇ, ನಾವು ಮನಸ್ಸು ಮಾಡಿದ್ರೆ ಹೋಗೋದೆ, ಆದ್ರೆ ರಿಸ್ಕ್ ತಗೋದಿಲ್ಲ. ಯಾಕೆ ಹೇಳ? ಬೇಡ, ಮತ್ತೊಂದ್ಸಲ ಟ್ರಿಪ್ಪಿಗೆ ಬರಾಕ್ ಬರ್ತೈತಿ.
ನಾಳೆ ಬಂದ್ ಮತ್ತೆ ವಿಡಿಯೋ ಮಾಡ್ಬೇಕ್ರಿ ಅದಕ್ಕೆ.
ಹಾ, ಅದಕ್ಕೆ ಇಡ ಬಿಡ ಹೊಡೆದು ಬರಾತಿಲ್ಲ.
ಏನ್ ಮಾಡೋಣ್ರಿ ಎಲ್ಲಾರು ಹೇಳ್ರಿ.
ನೋಡ್ರಿಲೇ
ನಾನ ಅನ್ನತೀನಿ ವಾಪಸ್ ಸೀದಾ ಮನಿಗ್ ಹೋಗುನು.
ನೋಡ್ರಿಲ್ಲೇ, ನಮ್ದು ಈಗ ಏನಿತ್ತ ಕಾಲು ಪೋಲ್ಸಿಗೆ ಹೋಗುದಿತ್ತ. ಇಲ್ಲಿ ನೀರಿನ ಪ್ರವಾಹ ಸ್ವಲ್ಪ ಜಾಸ್ತಿನೇ ಐತಿ. ಅದಕ್ಕೆ ಏನ್ ಮಾಡತ್ತೀವಿ, ಇವತ್ತು ಒಂದ್ ದಿವ್ಸ ಹಿಂದೆ ಕಾಲಿಡಕತ್ತೀವಿ ನಾವು, ಊರಿಗೆ ಹೊಂಟೇವ್ ನಾವು. ಏನಂತೀರಿ?
ಹೋಗುದ ಮತ್ತ.
ಏನ್ ಹೊಡೆದ್ ಹಿಡ್ತೀರಿ ಅಣ್ಣಾರ? ಸೀರಿಯಸ್ ಯಾಕೆ ಆಗತ್ತೀರಿ? ಕರೆ ಹೇಳತ್ತೇನೆ ಸುಳ್ಳು ಹೇಳತ್ತೇನೆ?
ಇಲ್ರಿ, ಖರೆ ಖರೆ ಹೇಳಾಕತ್ತಾರ್ರಿ. ಅಲ್ಲಿ ಫೋರ್ಸ್ ಐತ್ರಿ ನೀರ್, ಹೋದ್ವಿ ಅಂದ್ರ ನಾವು ಹೋಗೇ ಬಿಡ್ತೇವಿ.
ಭಾಳ ಪೋರ್ಸೈತಿ. ಅಲ್ಲಿ ತೋರ್ಸಲ್ಲೇ, ಅಲ್ಲಿ ನೋಡ್ರಿ, ಅಲ್ಲಿ ಎಷ್ಟು ಮಂದಿ ಸಿಕ್ಕಾಕೊಂಡಾರ, ವಾಪಸ್ ಬರ್ಲಾರ್ದಕ್ಕ ಒದ್ದಾಡಕತ್ತಾರ. ಸ್ವಲ್ಪ ಜೂಮ್ ಆಗ ತೋರ್ಸರಿ ನೋಡ, ಸ್ವಲ್ಪ ನೋಡ್ರಿ ಅಲ್ಲಿ ಎಷ್ಟು ಮಂದಿ ಸಿಕ್ಕಾಕೊಂಡಾರ. ನೀವು ಯಾರು ಇಂಥ ತಪ್ಪು ಮಾಡಕ್ ಹೋಗ್ಬೇಡ್ರಿ ಇಂತಲ್ಲೇ ಬರಾಕ್ ಸ್ವಲ್ಪ.
ನೋಡ್ರಿ ಅವ್ರ ಅವ್ರ ಅಲ್ಲಿಂತ್ರ ಈ ಕಡೆ ಬರ್ಬೇಕು ಹೊಳ್ಳಿ ವಾಪಸ್. ಅದ್ರ ಸಂಬಂಧ ನೀರ್ ಭಾಳ ಬರತೈತಿ, ಅಲ್ಲೇ ನಿಂತಾರ ಅವ್ರ.
ಅದ ನೋಡ್ರಿ, ತಿಳ್ಕೊಂಡಂಗ ಹಗರಿಲ್ಲ, ಭಾಳ ಡೀಪ್ ಐತಿ. ಒಂದ್ ಮನುಷ್ಯಾಗ ಇಲ್ಲಿ ಮಟ್ಟ ನೀರ್ ಬರತೈತಿ. ಅದಕ್ಕೆ ನಾವೇನ್ ಮಾಡತ್ತೀವಿ, ನಾವೆಲ್ಲ ಕಟ್ಟಿದೇವಿ. ನಮ್ ಕಡೆ ಇಬ್ರು ಹುಚ್ಚ ಹುಡುಗಿಯರ್ ಅದಾರ, ಅವ್ರು ವೀಕ್ ಅದಾರ. ಅದ್ರ ಸಲಂದ
ಆ ಹುಡುಗಿಯರ್ ಯಾರಂದ್ರ ಇವ್ರ.
ಅದಕ್ಕೆ
ಹೇ, ನಾವೇನ್ ಹುಚ್ಚರಿಲ್ರಿ, ನೀವು ಕರ್ಕೊಂಡ್ ಹೋದ್ ನಾವ್ ಬರ್ತೇವ್ರಿ.
ಬೇಡ, ಕರ್ಕೊಂಡ್ ಹೋಗ್ರಿ, ನಾವ್ ಬರ್ತೇವೆ. ಬೇಡ ನಡ್ರಿ, ಬೇಡ ಬಾ.
ಎಲ್ಲಾರು ಹೋಗ್ ಸೇರಿ ಹೋಗೋದಪ್ಪ.
ಇವ್ ಹುಡುಗಿಯರ ನಮ್ಗ ಟೋಪಿ ಮಾಡಾಕತ್ತಾರ, ನಾವ್ ಹೋಗ್ತೀವಿ ಬರ್ರಿ ನಡ್ರಿ.
ಹಾ, ಕರ್ಕೊಂಡ್ ಹೋಗಲ್ಲ.
ಬರ್ರಿ ಹೋಗುನು. ಸೊ ಫ್ರೆಂಡ್ಸ್, ಇದು ಬ್ಲಾಗ್ ಇಲ್ಲಿಗೆ ಎಂಡ್ ಆಕೈತ್ರಿ.
ಇಲ್ಲಿಗ ಎಂಡ್ ಆಕೇತಿ.
ಮುಂದೆ ಹೋಗಕ ಆಗಿಲ್ಲ, ಅದಕ್ಕೆ ಸಂಬಂಧ ಇಲ್ಲಿ ಅಲ್ಲಿಂತ್ರ ಅಲ್ಲಿ ಇಲ್ಲಿ ಮಠ ಬಂದ್ವಿ ದೂರಿಂತ್ರ. Okay, bye bye friends. ಅವ್ರದ ಜಳಕ ಪಳಕ ಎಲ್ಲ ಮುಗೀತ, ಈಗ ಹೊಂಟಿ ವಾಪಸ್ ನಮ್ಮ ಕಾರ್ ಕಡೆ. ಅಲ್ಲಿಂತ್ರ ಸೀದಾ ಡೈರೆಕ್ಟ್ ನಮ್ಮ ಊರ್ ಕಡೆ ಹೋಗೋದಂತೆ ಪ್ಲಾನ್ ಹಾಕ್ಯಾರ ಅವ್ರು. ಏನೇನ್ ಆಕೈತಿ ಗೊತ್ತಿಲ್ಲ.
ಎಲ್ಲ ಊಟ ಮಾಡೋಣ.